ಪುನೀತ್ ಫ್ಯಾನ್ಗಳು ಮತ್ತು ದರ್ಶನ್ ಫ್ಯಾನ್ಸ್ಗಳು ಒಬ್ರಿಗೊಬ್ರು ಗಲಾಟೆ ಮಾಡ್ಕೊಳ್ತಾ ಇದ್ದಾರೆ.
ದರ್ಶನ್ ಫ್ಯಾನ್.
ಒಬ್ರಿಗೊಬ್ರು ಗಲಾಟೆ ಮಾಡಿದ್ರೆ ಅಣ್ಣ ತಮ್ಮಂದಿರು ಗಲಾಟೆ ಮಾಡಿಕೊಂಡ ಹಾಗೆ, ಒಂದು ಮನೆಯಲ್ಲಿರುವ ಅಣ್ಣ ತಮ್ಮಂದಿರು ಗಲಾಟೆ ಮಾಡಿಕೊಂಡ್ರೆ ಹೇಗಿರುತ್ತೆ? ಗಲಾಟೆ ಬೇಡ, ಒಗ್ಗಟ್ಟಿನಿಂದ ನಡೀಬೇಕು. ತಾನು ಒಳ್ಳೆಯವನಾದರೆ ಊರೇ ಒಳ್ಳೆಯದು ಅಂತ ಊರು ಅನ್ನುತ್ತೆ, ಇವತ್ತೆಲ್ಲ ನಾಳೆ ಅಂದೇ ಅನ್ನುತ್ತೆ. ಅದರಿಂದ ಆ ಒಂದು ನಾಣ್ಣುಡಿಗೆ ಜನ ಮರಳಾಗಬೇಕು. ತಾನು ಒಳ್ಳೆಯವನಾದರೆ ಊರೇ ಒಳ್ಳೆಯದು ಅಂತ. ಏನು ಎಲ್ಲ ಮಾತಾಡೋಕೆ ಹೋಗಿ ಹೋಗಿ ದರ್ಶನ್ ಬಗ್ಗೆ ಬರ್ತಾಯಿದ್ದೆ. ದರ್ಶನ್ ಬಗ್ಗೆ ನನ್ನ ಜೊತೆಲಿ ಪಾರ್ಟ್ ಮಾಡ್ತಾಯಿಲ್ಲ, ಏನಿಲ್ಲ, ಏನು ಹೇಳೋಕಿದೆಯೋ ನನಗೆ ಗೊತ್ತಿಲ್ಲ. ನನಗೆ ಒಟ್ಟಿನಲ್ಲಿ ಗುಣಗಳನ್ನ ನೋಡಿದ ಮಾತ್ರಕ್ಕೆ ಅವರು ಒಳ್ಳೆಯವರು ಕೆಟ್ಟವರು ಅಂತ ಒಂದು ಮನೋಭಾವನೆ ಬರುತ್ತೆ ಅಷ್ಟೇ ಹೊರತು ಬೇರೆ ಪ್ರತ್ಯೇಕವಾಗಿ ಅತ್ತೆ ತಾಯಿ ಮಕ್ಕಳು ಬೇರೆ ಅದು ಕೂಸು ಬಡವಾಯಿತು ಅಂತ ಬಿಟ್ಟು ಹೇಳಿದಾಗೆ ಆ ಥರ ಅಲ್ಲ. ದರ್ಶನ್ ದರ್ಶನೇ, ಕಷ್ಟಜೀವಿ ಆತನು ನಮ್ಮ ಹಾಗೆ. ಅದರಿಂದ ನನಗೆ ಸ್ವಲ್ಪ ಸಿಂಪತಿ ಇರೋದು ಸಹಜ. ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅಂತ ಬಿಟ್ಟು ಯಾತಕ್ಕೆ ಬೇಕು ಜಗಳಗಳು? ಅಕ್ಕ ತಮ್ಮ ಅಣ್ಣ ತಂಗಿ ಹಾಗೆ ನಾವು ಕಲಾವಿದರೆಲ್ಲ ಒಂದು ಏಕೈಕವಾಗಿ ಬಾಳೋದು ಮರ್ಯಾದೆ ಅಂತ ನನಗನ್ಸುತ್ತೆ. ಚೆನ್ನಾಗಿ ಸ್ಟ್ರಾಂಗಾಗಿ ಅನಿಸಿ ಸ್ಟ್ರಾಂಗಾಗಿ ಮಾತಾಡೋ ಚೈತನ್ಯ ನಾನು ಕಳ್ಕೊಂಡಿದ್ದೇನೆ. ಆದರೂ ನಾನು ಮಾತಾಡಬೇಕು ಅನಿಸ್ತಾ ಇದೆ ನನಗೆ. ಯಾಕೆಂದರೆ ಒಳ್ಳೆಯವ್ರ ಬಗ್ಗೆ ದರ್ಶನ್ ಒಬ್ಬನೇ ಒಳ್ಳೆಯವನು ಅಂತ ನಾನು ಹೇಳ್ತಾ ಇಲ್ಲ. ನನಗೆ ತುಂಬ ಕೆಟ್ಟದ್ದು ಏನು ಕಾಣಿಸ್ಲಿಲ್ಲ. ಹಸು ಕರೆದು ಹಾಲು ಕರೆದು ಇದೆಲ್ಲ ಮಾಡ್ತಾರೆ ಅನ್ನೋದು ಕೇಳಿದ್ದೆ ನಾನು. ಅಂಥ ಒಂದು ಶ್ರಮಜೀವಿಗೆ ಯಾಕೆ ಕೆಟ್ಟ ಹೆಸರು ಬರಬೇಕು? ಯಾಕಂದರೆ ನಾನು ಶ್ರಮಜೀವಿನೇ. ನನ್ನ ಮನಸ್ಸಿಗೆ ಅನಿಸುತ್ತೆ ಕಷ್ಟಪಟ್ಟವ್ರಿಗೆ ಕಷ್ಟಪಟ್ಟವ್ರ ಕತೆ ಗೊತ್ತಾಗುತ್ತೆ. ಅದರಿಂದ ಯಾರು ಏಕವಾಗಿ ನಡೀಬೇಕು, ಅಣ್ಣ ತಮ್ಮಂದಿರಾಗಿ ಪ್ರೀತಿಯಿಂದ ಬಾಳಬೇಕು. ದ್ವೇಷ ಬೇಡ, ಅಸೂಯೆ ಬೇಡ. ಅದು ಸರಿ ಅಂತ ನನಗೆ ಅನ್ನಿಸ್ತಾ ಇದೆ. ಅಭಿಮಾನಿಗಳಿಗೆಲ್ಲ ಅನಿಸುತ್ತಾ ಅಂತ ನಾನು ಕೇಳ್ತಾ ಇದ್ದೇನೆ. ಅನ್ನಿಸ್ಲೇಬೇಕು. ನಮ್ಮ ಮಕ್ಕಳು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮವರು ಅನ್ನುವಂಥ ಭಾವನೆ, ಒಗ್ಗಟ್ಟು ಎಲ್ಲ ನಮ್ಮಲ್ಲಿ ಇರಬೇಕು. ಅದು ಬೇರೆ, ಇದು ಬೇರೆ, ಈ ಊಟ ಬೇರೆ, ಆ ಊಟ ಬೇರೆ, ಅವನು ಅಷ್ಟು ಊಟ ಮಾಡ್ದ, ಇವನು ಇಷ್ಟು ಊಟ ಮಾಡ್ದ, ನೀವು ಎಷ್ಟು ಮಾಡ್ತೀರಿ, ದೇವರು ಎಷ್ಟು ಕೊಟ್ಟಿದ್ದಾರೆ ನಿಮಗೆ, ಅಷ್ಟನ್ನು ತಿಂದ್ಬಿಟ್ರು ಸಂತೋಷವಾಗಿರಿ. ಇನ್ನೊಬ್ಬರ ಮೇಲೆ ಅಸೂಯೆ ಪಡೋದು ಬೇಡ ಅಂತ ನನಗನ್ಸುತ್ತೆ. ನನ್ನ ವಯಸ್ಸಿಗೆ ಅದು ಅಷ್ಟೇ ಸರಿ ಅನಿಸುತ್ತೆ.